ಕುಶಾಲನಗರ ಪುರಸಭೆಯ ಮಾಜಿ ಸದಸ್ಯರಾದ ಎಂಕೆ ದಿನೇಶ್ ಅವರ ಮೇಲೆ ಬೀದಿನಾಯಿ ದಾಳಿ ನಡೆಸಿ ಘಾಸಿಗೊಳಿಸಿದ ಘಟನೆ ಕರಿಯಪ್ಪ ಬಡಾವಣೆಯಲ್ಲಿ ನಡೆದಿದೆ. ಕೈಬೆರಳಿಗೆ ಕಚ್ಚಿ ಹೊಟ್ಟೆಗೆ ಪರಚಿ ಗಾಯಗೊಳಿಸಿದೆ. ದಿನೇಶ್ ಅವರು ಕುಶಾಲನಗರ ಸಾಗರ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಇದೇ ನಾಯಿ ಹಲವರ ಮೇಲೆ ದಾಳಿ ನಡೆಸಿದ್ದು, ನಾಯಿಗಳ ಹಾವಳಿ ತಡೆಗಟ್ಟಲು ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಇದು ಅಲ್ಲೇ ಸೋಪ್ ಹಾಕಿ.
ಹುಷಾರು, ಹಾಂ. ಎಲ್ಲದಕ್ಕೂ ನೀನೊಂದು ಇದು ಮಾಡಿ ಕೊಡೋಕ್ಕೆ ಕೊಡು. ನೀನು ಒಂದು ಒಂದು ಗಾಸ್ ಕೊಡು ಹಾಗೆ.
ಇಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲ, ಚೀಫ್ ಆಫೀಸರ್ ಇಲ್ಲ, ಒಬ್ಬರು ಇಲ್ಲ. ಬೆಳಗ್ಗೆಯಿಂದ ಒಂದು 10 ಸಲ ಫೋನ್ ಮಾಡಿದ್ದೀನಿ, ಬನ್ನಿ ಸರ್, ಈ ಥರ ಆಗಿದೆ, ಈ ಥರ. ನಾವೊಂದು ಹುಡುಕ್ಬೇಕಲ್ವ? ನಾವು ವಾರ್ಡ್ ಮೆಂಬರು, ಮಾಜಿ ಮೆಂಬರಲ್ಲಿ, ಹಾಲಿ ಮೆಂಬರಲ್ಲಿ, ನನ್ನ ವಾರ್ಡ್ ಕರ್ತವ್ಯ ಅಲ್ವಾ? ಹಾಂ, ಏರಿಯಾ ಕರ್ತವ್ಯ. ಕುಶಾಲನಗರದ್ದು ಒಬ್ಬ ಕೆಲಸ, ಸಾರ್ವಜನಿಕ ಕೆಲಸ, ಅದಕ್ಕೋಸ್ಕರ ಓಡಾಡಿ ಈ ಥರ ಮಾಡಿಸ್ಕೊಂಡ್ರೆ, ಹಾಂ, ಏನು ಈ ಥರ ಆದರೆ ಸಿಕ್ಕಾಪಟ್ಟೆ ಕಷ್ಟ. ಯಾರು ಬರಲ್ಲ. ಇವತ್ತು ರಜಾ, ಹುಡುಗರು ಸಿಗ್ತಾರೆ. ಎಷ್ಟೊತ್ತು? 6 ಗಂಟೆ ಅಲ್ಲಿ ಬಿದ್ದಿದೆ. ನಾವು ನೋಡ್ಕೊ ಬಂದಿದ್ದಾರೆ. ಏನು ಮಾಡೋದು? ಯಾರು ಒಬ್ಬ ಫೋನ್ ಎತ್ತಕ್ಕೆ ಒಬ್ಬ ಇವರು ಗಣೇಶ ಅಂತ ಒಬ್ಬರು ಇವ್ರು ಬಂದರು ಅಷ್ಟೇ. ಅಷ್ಟು ಬಿಟ್ಟರೆ ಯಾರಿಲ್ಲ, ಯಾರು ಬರಲ್ಲ. ಈಗ ಭಾನುವಾರ ಆಯ್ತಂದ್ರೆ ಕುಮಾರ್ ಫೋನ್ ಎತ್ತಲ್ಲ.